Welcome to my YouTube channel. ಯಾರು ಇಲ್ಲಿವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ದಯವಿಟ್ಟು ಸಪೋರ್ಟ್ ಮಾಡಿ. ಸೂರ್ಯ ಮೀನಾ ಸ್ಪರ್ಧೆಯಲ್ಲಿ ಫಸ್ಟ್ ಪ್ರೈಸ್ ತಗೊಂಡು ಒಂದ್ ಲಕ್ಷ ತಗೊಂಡು ಮನೆಗೆ ಡ್ಯಾನ್ಸ್ ಆಡ್ಕೊಂಡ್ ಬರ್ತಾರೆ. ಆದ್ರೆ ಸಕ್ಕರೆ ಸಕ್ಕರೆ ಮಾತ್ರ ತುಂಬಾ ಆಶ್ಚರ್ಯ ಆಗುತ್ತೆ. ಸೂರ್ಯ ಮತ್ತೆ ಮೀನನ ಡ್ಯಾನ್ಸ್ ನೋಡಿ ಸಕ್ಕರೆಗೆ ಹೊಟ್ಟೆ ಕಿಚ್ಚಾಗತ್ತೆ. ರೋಹಿಣಿ ಮತ್ತು ಮೀನಾ ಅವರ ತಾಯಿ ಇಬ್ರು ಆರತಿ ಮಾಡಿ ಸೂರ್ಯನ ಮತ್ತೀಗ ಮೀನನ್ನ ಒಳಗ್ ಕರ್ಸ್ಕೊತಾರೆ. ಸಕ್ಕರೆಗೆ ಡೌಟ್ ಇರುತ್ತೆ, ಇಲ್ಲ ಅಟ್ಲೀಸ್ಟ್ ರವಿ ಶ್ರುತಿ ಯಾರು ಗೆಲ್ಬೇಕು, ಇಲ್ಲ ಮನೋಜ ರೋಹಿಣಿ ಯಾರು ಗೆಲ್ಬೇಕು, ಆದ್ರೆ ನೀವರಿಬ್ರು ಹೇಗ್ ಗೆದ್ದಿದ್ದಾರೆ, ಹಾಗಾಗಿ ಇದ್ರಲ್ಲಿ ಏನೋ ಮೋಸ ಇದೆ ಅಂತ ಹೇಳಿ ಸಕ್ಕರೆ ಹೇಳ್ತಾಳೆ. ಶೂರ್ಪಣಿಕೆ ಅಮ್ಮ ಆದ ತರ ಆಡ್ಬೇಡ ಕಣೆ ಅಂತ ರಂಗನಾಥ್ ಬೈತಾನೆ. ಅವ್ರೇನೋ ಮೋಸ ಮಾಡಿ ಗೆದ್ದಿದ್ದಾರೆ, ನೀ ನೋಡಿದ್ಯೇನೆ ಅಂತ ಬೈತಾರೆ. ಎಲ್ಲ ನೀನ್ ಅನ್ಕೊಂಡಂಗೆ ಆಗ್ಬೇಕು ಅಂದ್ರೆ ಆ ಜಡ್ಜ್ ಸೀಟ್ಗೆ ನೀನೇ ಕುತ್ಕೋಬೇಕು ಅಷ್ಟೇ ಅಂತ ಹೇಳಿ ರಂಗನಾಥ್ ಜೋರಾಗಿ ಬೈತಾರೆ. ಶಾಂತಿ, ಅವ್ರ್ ಗೆದ್ರೇನು ಇವ್ರ್ ಗೆದ್ರೇನು, ಎಲ್ಲಾ ಗೆದ್ದಿರೋದ್ ನನ್ನ ಮಕ್ಳೇ ಅಂತ ಹೇಳಿ ಖುಷಿ ಪಡು ಅಂತ ಹೇಳಿ ರಂಗನಾಥ್ ಬೈತಾರೆ. ಅಕ್ಕಪಕ್ಕದ ಜನ ಮೀನನ್ನು ಮತ್ತೆಗ ಸೂರ್ಯನ್ಗೆ ನೀವಿಬ್ರು ಒಳ್ಳೆ ಜೋಡಿ ಅಂತ ನಮ್ಮ ಅಕ್ಕಪಕ್ಕದ ಮನೆಗೆ ಗೊತ್ತಿತ್ತು, ಆದ್ರೆ ಇಡೀ ಈಗ ಈಗ ಇಡೀ ಊರಿಗೆ ಗೊತ್ತಾಯ್ತು ಅಂತ ಹೇಳಿ ಖುಷಿ ಪಡ್ತಾರೆ. ಮೀನನ್ ತಂಗಿ ಸೋಷಿಯಲ್ ಮೀಡಿಯಾದಲ್ಲೂ ಸಹ ಬರುತ್ತೆ ಅಂತ ಹೇಳ್ತಾಳೆ. ರಂಗನಾಥ್ ಹೇಳ್ತಾನೆ ಅವಾಗ ಸಕ್ಕರೆಗೆ, ಏ ಬ್ರಹ್ಮರಾಕ್ಷಸಿ, ನಾನ್ ನಿನ್ಗೇನ್ ಹೇಳಿದೆ ಹೇಳು, ಒಂದು ವಾರದಲ್ಲಿ ಅವ್ರ ಒಂದು ಲಕ್ಷ ಸಂಪಾದನೆ ಮಾಡ್ಕೊಂಡ್ ಬರ್ತಾರೆ ಅಂತ ನಾನು ಹೇಳಿರ್ಲಿಲ್ವಾ, ನೋಡೆಲ್ಲಿ ಅಂತ ಹೇಳಿ ಬೈತಾನೆ. ಶ್ರುತಿನ ಜೊತೆ ಸೇರ್ಕೊಂಡು ಡ್ಯಾನ್ಸ್ ಮಾಡ್ತಾಳೆ. ಡ್ಯಾನ್ಸ್ ಮಾಡಿ ಖುಷಿ ಪಡ್ತಾರೆ. ಸಕ್ಕರೆಗೆ ಸಿಟ್ ಬಂದ್ ಕೇಳ್ತಾಳೆ ಮನೋಜ್ಗೂ ರೋಹಿಣಿಗೆ, ನೀವ್ ಇಷ್ಟೆಲ್ಲಾ ಓದ್ಕೊಂಡಿದ್ದೀರಾ, ಅವ್ರು ಕೇಳೋ ಒಂದ್ ಕ್ವಶನ್ಗೆ ಆನ್ಸರ್ ಮಾಡಕ್ಕಾಗಲ್ವಾ ಅಂತ. ಅದಕ್ಕೆ ಮನೋಜ ಹೇಳ್ತಾನೆ, ಅಮ್ಮ ನಾವ್ ಆನ್ಸರ್ ಏನೋ ಕರೆಕ್ಟ್ ಆಗಿ ಕೊಟ್ವಿ, ಆದ್ರೆ ಅವ್ರು ಕರೆಕ್ಟಾಗೆ ಪ್ರಶ್ನೆ ಕೇಳಿಲ್ಲ ಅಂತ. ಅದಕ್ಕೆ ಸಕ್ಕರೆ ಕೋಪ ಬಂದು ಕುಣಿಯಕ್ಕಾಗಲ್ದವಳು ನೆಲ ನೆಲ ದೊಂಕು ಅಂದ್ಲಂತೆ, ಅಂತನ್ಕೊಡೋ ನೀನು ಅಂತ ಬೈ. ಮನೋಜ ಹೇಳ್ತಾನೆ, ಅಪ್ಪ ಈವೆಂಟ್ ಮ್ಯಾನೇಜರೇ ಸರಿ ಇಲ್ಲ ಅಪ್ಪ, ಇವ್ರು ಮೂರ್ ಮೂರ್ ದಿವ್ಸಕ್ ಜಗಳ ಆಡ್ತಾರೆ, ಇವ್ರಿಗೆ ಹೆಂಗ್ ಪ್ರೈಸ್ ಕೊಟ್ರಪ್ಪ ಅಂತ ಹೇಳ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ಯಾರ್ ಮನೇಲಿ ಜಗಳ ಇರಲ್ಲ ಮಾವ, ಗಂಡ ಹೆಂಡತಿ ಅಂದ್ಮೇಲೆ ಯಾವಾಗ್ಲೂ ಜಗಳ ಇದ್ದೇ ಇರುತ್ತೆ ತಾನೇ ಅಂತ ಉತ್ತರಿಸ್ತಾಳೆ. ಅದಕ್ಕೆ ಮನೋಜ ಹೇಳ್ತಾನೆ, ಗಂಡ ಹೆಂಡತಿ ಮಧ್ಯೆ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಯಾವ ಕಾರಣಕ್ಕೂ ಜಗಳ ಬರೋದೇ ಇಲ್ಲ ಅಂತ ವಾದಿಸ್ತಾನೆ. ಅದಕ್ ಮನೋಜ ಹೇಳ್ತಾನೆ, ನಮ್ಮನ್ನಿಬ್ರನ್ನೇ ನೋಡು, ನಾವ್ ಯಾವತ್ತಾರು ಒಂದು ವಿಚಾರಕ್ಕಾದ್ರೂ ಜಗಳ ಆಡಿದೀವಾ? ಅದಕ್ಕೆ ಸೂರ್ಯ, ಪೋಡ್ರಮ್ಮ ಕಣ್ ಬಿಡ್ತಾ ಇದ್ದಂಗೆ ನಾಯಿ ಮರಿ ಹಂಗ ಹೋಗಿ ಮೂಲಕ್ ಸೇರ್ಕೋತೀಯ ನೀನು, ಅಂತದ್ರಲ್ಲಿ ನೀನೆಲ್ಲೋ ಜಗಳ ಆಡ್ತೀಯ ಅಂತ ಬೈತಾನೆ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಮಾವ ಸಂಬಂಧನೇ ಇಲ್ದೇನೆ ನಮ್ ಜೊತೆ ಇವ್ರು ನನ್ ಬಗ್ಗೆ ಮಾತಾಡ್ತಿದ್ದಾರೆ, ತಪ್ಪಲ್ವಾ ಅಂತ ಹೇಳ್ತಾಳೆ. ಅದಕ್ಕೆ ಸೂರ್ಯ, ಅಪ್ಪ ಇದನ್ನ ನಾನ್ ಹೇಳಿದಲ್ಲ ಅಪ್ಪ, ಅಲ್ಲಿ ಮಾರ್ಕ್ಸ್ ಹಾಕಕ್ಕೆ ಅಂತಾರೆ ಒಬ್ರು ಕೂತಿರ್ತಾರಲ್ಲ ಅವ್ರು ಹೇಳಿದಪ್ಪ ಅಂತ ಹೇಳ್ತಾರೆ. ಅದಕ್ಕೆ ಸೂರ್ಯ, ಮೀನಾ ಅಲ್ಲಿ ಜಡ್ಜಿ ಏನೋ ಹೇಳಿದ್ರಲ್ಲ, ಹೇಳೆ ಒಂಚೂರು, ಹೇಳೆ ಮಾವನ್ಗೆ ಅಪ್ಪನ್ಗೆ ಅಂತ ಕೇಳ್ತಾಳೆ. ಅಲ್ಲೊಬ್ರು ರಿಟೈರ್ಡ್ ಜಡ್ಜ್ ಒಬ್ರು ಇದ್ರು. ಅವ್ರು ಹೇಳಿದ್ರು, ಗಂಡ ಹೆಂಡತಿ ಅಂದ್ಮೇಲೆ ಜಗಳ ಬಂದೇ ಬರುತ್ತೆ, ಜಗಳ ಅಂತ ಇದ್ದಾದ್ಮೇಲೆ ಅವ್ರ ಮೇಲೆ ಇಬ್ರು ಮುಂದೆ ಪ್ರೀತಿ ಜಾಸ್ತಿ ಇರುತ್ತೆ ಅಂತ ಹೇಳಿದ್ದು ಅಂತ.
ಇಲ್ಲ ಅಂದ್ರೆ ಗಂಡ ಹೆಂಡತಿ ಮಧ್ಯೆ ಜಗಳನೇ ಬರ್ಲಿಲ್ಲ ಅಂದ್ರೆ, ಇಲ್ಲ ಗಂಡ ಹೆಂಡತಿಯಿಂದ ಅದಾಗ್ಲಿ ಅಥವಾ ಹೆಂಡತಿ ಗಂಡಿಂದನಾಗ್ಲಿ ಯಾವ್ದೋ ಒಂದು ರಹಸ್ಯನ ಮುಚ್ಚಿಡ್ತಿದ್ದಾಳೆ ಅನ್ನೋದು ಅರ್ಥ ಅಂತ ಹೇಳ್ತಾನೆ ಸೂರ್ಯ. ರಹಸ್ಯ ಮೇಂಟೈನ್ ಮಾಡ್ತಿದ್ದಾರೆ ಅಂತ ಅರ್ಥ ಅಂತ ಸೂರ್ಯ ಹೇಳ್ತಾ ಇದ್ದ ಹಂಗೆ ರೋಹಿಣಿ ಎದ್ದಿ ಅಡಿಗೆ ಮನೆಗೆ ಹೊರಟು ಬಿಡ್ತಾಳೆ. ಅದಕ್ಕೆ ರಂಗನಾಥ್ ಹೇಳ್ತಾನೆ, ಹಾಗೆಲ್ಲ ಏನು ಇಲ್ಲ ಕಣೋ ಸೂರ್ಯ, ಕೆಲವ್ರುಗಳು ನಾವ್ ಎಷ್ಟ್ ಮಾತಾಡಿದ್ರು ನಡೆಯೋದಿಲ್ಲ, ನಮ್ಮಿಂದ ಏನ್ ಮಾತಾಡಿದ್ರು ಅವ್ರು ತಿತ್ಕೊಳ್ಳಲ್ಲ ಅನ್ನೋರು ಏನ್ ಮಾಡ್ತಾರೆ, ಸೈಲೆಂಟ್ ಆಗ್ಬಿಡ್ತಾರೆ ಅಂತ. ಅದಕ್ಕೆ ಸೂರ್ಯ, ನಿನ್ನ ಅನುಭವನ ಹೇಳ್ತಿದೀಯ ಅಲ್ವೇನಪ್ಪ, ನಂಗ್ ಗೊತ್ತು ಬಿಡಪ್ಪ ಅಂತ ಹೇಳಿ ತಮಾಷೆ ಮಾಡ್ತಾನೆ. ಸಕ್ಕರೆ ರೋಹಿಣಿನ ಹುಡ್ಕೊಂಡು ಅಡ್ಗೆ ಮನೆಗೆ ಹೋಗ್ತಾಳೆ. ಏನಮ್ಮ ರೋಹಿಣಿ, ಅವಳು ಮೀನಾ ಏನೇನೋ ಹೇಳ್ತಾಳೆ, ಅದೆಲ್ಲ ನಿಜ ಏನಮ್ಮ? ಅದಕ್ಕೆ ರೋಹಿಣಿ, ಅತ್ತೆ ಅವ್ರು ಹಾಗೆಲ್ಲ ಏನೂ ಹೇಳಿಲ್ಲ ಅತ್ತೆ, ಅವ್ರು ಅರ್ಧಕ್ಕರ್ಧ ಇಂಗ್ಲಿಷೇ ಮಾತಾಡ್ತಿದ್ರಾ, ಇವ್ರು ಇವ್ರಿಗೆ ಏನೇನೋ ಅರ್ಥ ಮಾಡ್ಕೊಂಡು ಇವ್ರು ಇಲ್ಲಿ ಬಂದ್ ಹೇಳ್ತಿದಾರೆ ಅಷ್ಟೇ ಅತ್ತೆ ಅಂತ ಹೇಳ್ತಾಳೆ. ಸರಿ ಅತ್ತೆ, ನಂಗೆ ತುಂಬಾ ಸುಸ್ತಾಗ್ತಿದೆ, ನಾನು ಹೋಗಿ ಸ್ವಲ್ಪ ರೆಸ್ಟ್ ತಗೋತೀನಿ ಅಂತ ಹೇಳಿ ರೋಹಿಣಿ ಹೊರ್ಟೋಗ್ತಾಳೆ. ಆದ್ರೆ ಸಕ್ಕರೆಗೆ ಡೌಟ್ ಇರುತ್ತೆ, ಈ ಹೂ ಕಟ್ಟೋಳು ಹಾಗೆಲ್ಲ ಸುಳ್ಳು ಹೇಳಕ್ ಚಾನ್ಸೇ ಇಲ್ವಲ್ಲ ಅಂತ ಸಕ್ಕರೆ ಅನ್ಕೋತಾಳೆ. ಆದ್ರೆ ಸೂರ್ಯ ಓದಿಲ್ಲ, ಇಂಗ್ಲಿಷ್ ಬರಲ್ಲ ಗೊತ್ತು, ಆದ್ರೆ ಈ ಹೂ ಕಟ್ಟೋಳಗೆ ಬರುತ್ತಲ್ಲ ಅಂತ ಅಂತ ಸಕ್ಕರೆ ಯೋಚನೆ ಮಾಡ್ತಾ ನಿಂತ್ಕೋತಾಳೆ. ಸೂರ್ಯ ಮತ್ತು ಮೀನಾ ಇಬ್ರು ಅವ್ರ ಅಪ್ಪನ ಕೈಲಿ ಈ ಒಂದ್ ಲಕ್ಷ ನೀನೇ ಇಟ್ಕೊಳಪ್ಪ ಅಂತ ಹೇಳ ಕೊಡಕ್ ಬರ್ತಾನೆ. ಅದಕ್ಕೆ ಸಕ್ಕರೆ ಒಂದ್ ಲಕ್ಷ ಅಂತ ಹೇಳಿ ಯಾವ್ದೋ ಪೇಪರ್ ಕೊಡ್ತಾರೆ ಹುಷಾರು ಅಂತಾಳೆ. ಅದಕ್ಕೆ ಅವನು ಸೂರ್ಯ ಹೇಳ್ತಾನೆ, ಅಕೌಂಟ್ಗೆ ಒಂದ್ ಲಕ್ಷ ಹಾಕ್ತೀನಿ ಅಂತ ಹೇಳಿದಾರಪ್ಪ ಅವರು ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ಮಾವ ನಾವ್ ಗೆದ್ರೆ ದುಡ್ಡನ್ನ ನಿಮ್ಗೆ ಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ವಿ ಅಂತ ಹೇಳ್ತಾಳೆ. ಅದಕ್ಕೆ ರಂಗನಾಥ್, ಅಮ್ಮ ನಾನೊಂದ್ ನಾಗ್ ನಾಗ್ರು ಕಲ್ಲಿದ್ದಂಗಮ್ಮ, ನನಗ್ ತಣ್ಣಗಿರೋ ನೀರ್ ಹಾಕಿದ್ರು ಹಾಕು, ಹಾಲಾರು ಹಾಕು, ನೀವೇನ್ ಹಾಕಿದ್ರು ನಾನ್ ಕುಡಿಯಕ್ ಆಗಲ್ಲ ಅಮ್ಮ, ಕಷ್ಟಪಟ್ಟು ಗೆದ್ದಿದ್ದೀರಾ, ಅದು ನೀವೇ ಇಟ್ಕೊಳ್ಳಿ ಅಂತ ರಂಗನಾಥ್ ಹೇಳ್ತಾನೆ. ಹಾಗನ್ಬೇಡಪ್ಪ, ನ ಬಂದಿರೋ ದುಡ್ಡನ್ನ ಮನೆ ದೇವ್ರ ಉಂಡಿಗೆ ಹಾಕಿದೀವಿ ಅನ್ಕೋತೀವಿ, ತಗೊಳಪ್ಪ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಅದಕ್ಕೆ ರಂಗನಾಥ್, ನೀವು ಹಾಡ್ತಿರೋ ಮಾತು ಕೇಳಿ ತುಂಬಾ ಸಂತೋಷ ಆಗ್ತಿದೆ ಕಣೋ, ಆದ್ರೆ ಈ ಹಣನ ಹೆಂಗಿದ್ರು ರೂಮ್ ಕಟ್ಟುತ್ತಿದ್ದೀರಾ, ರೂಮ್ ಕಟ್ಟೋಕ್ ಇಟ್ಕೊಳ್ಳಿ ಅಂತ ಹೇಳಿ ಹೇಳ್ತಾನೆ. ಆ ದುಡ್ಡು ನೀವೇ ಇಟ್ಕೊಳ್ಳಿ, ಈಗ ರೂಮ್ ಕಟ್ಟಕ್ ನಿಮಗ್ ದುಡ್ಡು ಬೇಕು ಅಂತ ನಮಗೂ ಗೊತ್ತು, ಎಲ್ಲಾರ್ಗೂ ಗೊತ್ತು ತಾನೆ, ಈಗ ನಂಗೆ ಅದ್ ಅವಶ್ಯಕತೆ ಇಲ್ಲ, ನೀವೇ ಇಟ್ಕೊಳ್ಳಿ ಅಂತ ಹೇಳಿ ರಂಗನಾಥ್ ಹೇಳ್ತಾನೆ. ಅದಕ್ಕೆ ಸೂರ್ಯ, ಮೀನಾ ಬಾರೆ, ನಾವು ಹೊಸ ರೂಮ್ ಕಟ್ಬೇಕು ಅಂತಿದ್ವಲ್ಲ, ಆ ರೂಮ್ ಮೇಲೆ ಹಾಕೋಣ ಅನ್ಕೊಂಡಿದ್ವಲ್ಲ, ಇಟ್ ನೋಡೋಣ ಬಾರೆ ಅಂತ. ಅದಕ್ಕೆ ಮೀನಾ, ರೀ ನಾವಿನ್ನೂ ರೂಮೇ ಕಟ್ಟಿಲ್ಲ ಯಾಕ್ರಿ, ಅಟ್ಲೀಸ್ಟ್ ಅಲ್ಲಿ ಇಟ್ ನೋಡೋಣ ಬಾರೆ ಅಂತ ಹೇಳಿ ಕರ್ಕೊಂಡ್ ಹೋಗ್ತಾನೆ. ಸಕ್ಕರೆ ಸೂರ್ಯನೇ ನೋಡ್ಕೊಂಡು, ಇವನೇನ್ರಿ ಕೋಟಿ ಕೋಟಿ ಸಂಪಾದನೆ ಮಾಡ್ದಂಗ ಆಡ್ತಾನೆ. ಅದಕ್ಕೆ ರಂಗನಾಥ್, ಏಯ್ ಅವ್ನ್ಗೆ ಎಷ್ಟ್ ಕೋಟಿ ದುಡ್ಡು ಬಂದಿದೆ ಅನ್ನೋದಲ್ಲ ಕಣೆ ಅಪ್ಪ, ನನಗ್ ದುಡ್ಡು ಬಂದಿದೆ ಸಂತೋಷವಾಗಿ ನಿಮ್ ಕೈಯಲ್ಲಿ ಇಟ್ಕೊಳ್ಳಪ್ಪ ಅಂತ ಕೊಡಕ್ ಬಂದಲ್ಲ ಕಣೆ, ಅದು ಕಣೆ ದೊಡ್ಡತನ ಅಂತ ಹೇಳಿ ರಂಗನಾಥ್ ಹೇಳ್ತಾನೆ. ಅದೇ ಮನೋಜ್ಗ್ ಬಂದಿದ್ರೆ ಆ ದುಡ್ಡು ಮನೆ ಬಾಕ್ಲು ಗಂಟನೂ ಬರ್ತಿರ್ಲಿಲ್ಲ ಕಣೆ. ಆ ಮಾತ್ ಹೇಳೋದು ಸೂರ್ಯ ಕಣೆ. ಕೂತ್ಕೊಂಡು ಪುಸ್ತಕ ಓದು, ಅರ್ಧ ನಾನ್ ಓದಿದೀನಿ, ಓದು, ಜ್ಞಾನ ಆರು ವೃದ್ಧಿ ಆಗುತ್ತೆ.
ರಂಗನಾಥ್ ಹೋಗ್ತಾ ಇದ್ದಂಗೆ ಮನೋಜ ಬರ್ತಾನೆ. ಅಮ್ಮ, ಅವ್ರು ಕೇಳಿದ ಕ್ವಶನ್ ನನ್ಗೆ ಈಗ ಆನ್ಸರ್ ಗೊತ್ತಾಯ್ತಮ್ಮ ಅಂತಾನೆ. ಅಯ್ಯೋ ಮುಟ್ಟಾಳ, ಅವ್ನು ವಿಘ್ನ ಆಗಿದ್ದು ಆಯ್ತು, ಪ್ರೈಸ್ ಬಂದಿದ್ದೆ ಆಯ್ತು, ಎಲ್ಲ ಆಗಿದ್ದು ಆಯ್ತು, ಗಂಡ ಹೆಂಡತಿ ಮಧ್ಯೆ ಜಗಳನೇ ಬರಲ್ಲ ಅಂದ್ರೆ ಅಲ್ಲೇನೋ ಅನುಮಾನ ಇರುತ್ತೆ ಅಂತ ಹೇಳಿದ್ರು, ಅದನ್ನ ಯೋಚನೆ ಮಾಡು ಅಂತ ಹೇಳ್ತಾಳೆ. ಅದಕ್ಕೆ ಮನೋಜ, ಅಮ್ಮ ಅವ್ರೇನೋ ಬಾಯ್ ಬಂದಂಗ್ ಮಾತಾಡ್ತಾರೆ ಅಂತದೆಲ್ಲ ಏನೂ ಇಲ್ಲ, ಸುಮ್ನಿರಮ್ಮ ಹಾಗೆ ಹೇಳಿ ಮನೋಜ ಹೊರ್ಟೋಗ್ತಾನೆ. ಸಕ್ಕರೆಗೆ ಡೌಟ್ ಬರುತ್ತೆ, ಇವರಿಬ್ರು ಮತ್ತೆ ಏನಾರು ರಹಸ್ಯ ಇರ್ಬೋದಾ? ಮುಂದಿನ ಎಪಿಸೋಡ್ನ ಮೊದ್ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಜೈ ಶ್ರೀರಾಮ್.